ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಮೊದಲನೆಯದಾಗಿ ಮೇ ತಿಂಗಳಲ್ಲಿ ಮೇಷರಾಶಿಯವರಿಗೆ ಮಾಸ ಭವಿಷ್ಯ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸೋದಾದರೆ, ಮೇಷರಾಶಿಯವರಿಗೆ ಸೂರ್ಯನ ಒಂದು ಫಲವನ್ನು ನೋಡೋದಾದರೆ, ಜನ್ಮರಾಶಿಯಲ್ಲಿ ಈಗ ರವಿಯು ಸಂಚಾರ ಮಾಡ್ತಾ ಇದ್ದು ಹದಿನೈದನೇ ತಾರೀಕಿನ ನಂತರ ದ್ವಿತೀಯದಲ್ಲಿ ಸಂಚಾರ ಅಂತ ಹೇಳ್ತೇವೆ. ಅಂದರೆ ಈ ಎರಡು ಏನು ಭಾವಗಳಲ್ಲಿ, ಅಂದರೆ ರಾಶಿಯಲ್ಲಿ, ರಾಶಿಯ ನಂತರದ ಮನೆಯಲ್ಲಿ ಸಂಚಾರ ಮಾಡೋದೇನಿದೆ ಅಷ್ಟೊಂದು ಅನುಕೂಲಕರ ಇರೋದಿಲ್ಲ. ಅಂದರೆ ಜನ್ಮರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ಕೋಪ ವೃದ್ಧಿಯಾಗುವುದು, ರೋಗಗಳ ಲಕ್ಷಣಗಳ ಕಂಡುಹಿಡಿ ಬರ್ತಕ್ಕಂಥದ್ದು, ಮಾರ್ಗ ಸಂಚಾರದಲ್ಲಿ ದುಃಖಗಳು, ಅಂದರೆ ನಿಮಗೆ ಪ್ರಯಾಣದಲ್ಲಿ ಅನಾನುಕೂಲಗಳು ಏರ್ಪಡುವಂಥ ಸಂದರ್ಭಗಳಿರುತ್ತೆ. ಇನ್ನು ಹದಿನೈದರ ನಂತರ ನೋಡೋದಾದರೆ ಬುದ್ಧಿ ವೈಪರೀತ್ಯ, ಸ್ಥಿಮಿತ ಕಳೆದುಕೊಳ್ಳುವುದು, ಮಾನಸಿಕ ಚಂಚಲತೆ ಇದೆಲ್ಲನೂ ರವಿಯಿಂದ ಉಂಟಾಗುವಂಥದ್ದು. ಅದರಿಂದ ಆರೋಗ್ಯದ ವಿಚಾರದಲ್ಲಿ ಆದಷ್ಟು ನೀವು ಎಚ್ಚರಿಕೆ ಇರಬೇಕು. ಆರೋಗ್ಯದ ಒಂದು ವಿಷಯದಲ್ಲಿ ಉತ್ತಮವಾದಂಥ ಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಮುಖ್ಯವಾಗಿ ಒಂದು ಪ್ರತಿ ದಿವಸ ಸೂರ್ಯ ನಮಸ್ಕಾರವನ್ನು ಮಾಡುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಅದು ಸೂರ್ಯೋದಯದ ಸಮಯದಲ್ಲಾದರೆ ತುಂಬ ಒಳ್ಳೆಯದು. ಜೊತೆಗೆ ಆದಿತ್ಯ ಹೃದಯವನ್ನು ಓದೋದು ನಿಮಗೆ ಶುಭ ಫಲವನ್ನು ತಂದುಕೊಡುತ್ತೆ. ಹಾಗೆ ಹನ್ನೆರಡರಲ್ಲಿ ಕುಜ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಇದು ವ್ಯಯಸ್ಥಾನದಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಉಷ್ಣದಿಂದ ಬಳಲುವಿಕೆ, ವಿವಿಧ ರೋಗ, ಪ್ರವಾಸ, ಚಿಂತೆ, ನೇತ್ರ ರೋಗಗಳು, ವಿಶೇಷವಾಗಿ ಕಣ್ಣಿಗೆ ಸಂಬಂಧಪಟ್ಟಂತಹ ರೋಗಗಳು ತಮ್ಮನ್ನು ಬಾಧಿಸುತ್ತೆ ಈ ಒಂದು ಕುಜನ ಕಾರಣದಿಂದ. ಇನ್ನು ಬುಧ ಗ್ರಹವನ್ನು ನಾವು ತೆಗೆದುಕೊಳ್ಳೋದಾದರೆ ಹನ್ನೆರಡರಲ್ಲಿ ಸಂಚಾರ ಮಾಡ್ತಾಯಿದ್ದು ನಂತರ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಬುಧನಿಂದಲೂ ಸಹ ಅಷ್ಟೊಂದು ಶುಭ ಫಲಗಳನ್ನು ನೀವು ಈ ಒಂದು ತಿಂಗಳಲ್ಲಿ ಕಾಣೋದು ಕಷ್ಟ ಆಗುತ್ತೆ. ಅಂದರೆ ಯಾವ ರೀತಿ ಬುಧನಿಂದ ಅಂತಂದರೆ ಸ್ವಲ್ಪ ನರರೋಗಗಳು ನಿಮ್ಮನ್ನು ಬಾಧಿಸ್ಬೋದು. ನರರೋಗಗಳಿಗೆ ಸಂಬಂಧಿಸಿದಂಥ ಕೆಲವು ವಿಷಯಗಳಲ್ಲಿ ನೀವು ತೊಂದರೆ ಪಡೋದಕ್ಕೆ ಅವಕಾಶ ಇರುತ್ತೆ. ವಿದ್ಯಾರ್ಥಿ ವೃಂದದವರಿಗೆ, ವಕೀಲರಿಗೆ, ಹಾಗೆ ಚಾರ್ಟೆಡ್ ಅಕೌಂಟೆಂಟ್ ಯಾರೆಲ್ಲ ಇರ್ತೀರ ಹಾಗೂ ಉಪನ್ಯಾಸಕರು, ಇವರಿಗೆಲ್ಲರಿಗೂ ಸ್ವಲ್ಪ ಅನಾನುಕೂಲಕರವಾದಂಥ ಸಮಯಗಳು. ಅಂದರೆ ನೀವು ಏನು ಅಂದ್ಕೊಂಡಿರ್ತೀವೋ ಆ ಎಕ್ಸ್ಪೆಕ್ಟೇಷನ್ನು ನಡೀದಿರ ಹೋಗ್ಬೋದು.
ಇದು ಬುಧನಿಂದ ಉಂಟಾಗುವಂಥ ಫಲಗಳು ಅಂತ ಹೇಳ್ತೀವಿ. ಇನ್ನು ಶುಕ್ರನು ಒಂದು ಮತ್ತು ಎರಡರಲ್ಲಿ ಸಂಚಾರ ಮಾಡೋದ್ರಿಂದ ಅತ್ಯುತ್ತಮವಾದಂಥ ಫಲಗಳನ್ನೇ ಅನುಭವಿಸ್ತೀರಾ. ಅಂದರೆ ನಿಮಗೆ ವಾಹನ ಲಾಭಗಳು ಸಿಗುತ್ತೆ, ಹಾಗೆ ವಿವಾಹ ಆಗದೇ ಇರೋವಂಥವ್ರಿಗೆ ವಿವಾಹ ಭಾಗ್ಯ ಸಿಗುತ್ತೆ, ಮನೆ ತೆಗೆದುಕೊಳ್ಳುವಂಥ ಅವಕಾಶಗಳು, ಹಾಗೆ ಆಭರಣ ತೆಗೆದುಕೊಳ್ಳುವಂಥ ಅವಕಾಶಗಳು, ಇದೆಲ್ಲವೂ ಶುಕ್ರನಿಂದ ವೈಭೋಗ ಜೀವನ ನಡೆಸುವಂಥ ಅವಕಾಶಗಳು ತಮಗೆ ಒದಗಿ ಬರುತ್ತೆ. ಇನ್ನು ಗುರುಬಲ ಬರ್ತಾ ಇದೆ ಒಂದನೇ ತಾರೀಕಿನಿಂದ ನಿಮಗೆ. ಅಂದರೆ ಇದುವರೆಗೂ ತಮಗೆ ಗುರುಬಲ ಇರಲಿಲ್ಲ, ಮೇ ಒಂದರಿಂದನೇ ಗುರುಬಲ ಪ್ರಾರಂಭ ಆಗ್ತಾ ಇದೆ. ಇದು ತುಂಬ ಶುಭ ಸೂಚನೆ ಅಂತಲೇ ಹೇಳ್ಬೋದು. ಎರಡರಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ಶತ್ರುರಹಿತನಾಗ್ತಾನೆ ಅಂತೇಳಿ. ಅಂದರೆ ಇದುವರೆಗೂ ನಿಮಗೆ ಯಾರಾದರೂ ಶತ್ರುಗಳಿಂದ ಪೀಡಿತರಾಗಿದ್ದರೆ, ಶತ್ರುಗಳಿದ್ದರೆ ಅವರಿಂದ ನೀವು ಹೊರಗಡೆ ಬರಲಿಕ್ಕೆ ಅವಕಾಶ ಆಗುತ್ತೆ. ಅರ್ಥ ಲಾಭ, ವಿಶೇಷವಾದಂಥ ಧನ ಸಂಪತ್ತು ಪ್ರಾಪ್ತಿಯಾಗುವಂಥ ಯೋಗ ತಮಗೆ ಒದಗಿ ಬರುತ್ತೆ. ಹಾಗೆ ಗುರುಬಲ ಮತ್ತು ಶ ಶುಕ್ರಬಲ ಎರಡೂ ಸಹ ಇರೋದ್ರಿಂದ ವಿವಾಹಾದಿ ಮಂಗಳ ಕಾರ್ಯಗಳು, ಯಾವುದೇ ರೀತಿಯಾದಂಥ ಮಂಗಳ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೀಲಿಕ್ಕೆ ಶುಭದಾಯಕವಾಗಿದೆ. ಹಾಗೆ ವಿವಾಹಾಕಾಂಕ್ಷಿತರಿಗೆ ಹಾಗೂ ಸಂತಾನಾಪೇಕ್ಷೆ ಉಳ್ಳವರಿಗೆ ಇದು ಅತ್ಯಂತ ಶುಭವಾದ ಮಾಸ ಅಂತಲೇ ಹೇಳ್ಬೋದು. ಜೊತೆಗೆ ಹನ್ನೊಂದರಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ಶನಿ ಲಾಭ ಇರೋದ್ರಿಂದ ಅತ್ಯುತ್ತಮವಾದಂಥ ಒಂದು ಫಲಗಳನ್ನು ನೀವು ಶನಿಯಿಂದಲೂ ಸಹ ಪಡೆದುಕೊಳ್ತೀರಾ. ಇನ್ನು ರಾಹು ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವೊಂದು ಅನಾವಶ್ಯಕ ಖರ್ಚುಗಳು ಉಂಟಾಗುತ್ತೆ. ಅದರ ಬಗ್ಗೆ ನೀವು ಸಹ ಗಮನ ಹರಿಸಿದ್ರೆ ಒಳ್ಳೆಯದು. ಈ ಕೇತುವಿನಿಂದ ಯಾವುದೇ ರೀತಿಯಾದಂಥ ಶುಭ ಫಲಗಳು ನಿಮಗೆ ಸಿಗೋದಿಲ್ಲ. ಜೊತೆಗೆ ನಿಮಗೆ ಅತ್ಯುತ್ತಮವಾದಂಥ ಫಲಗಳು ಕೇತುವಿನಿಂದ. ಯಾಕಂದರೆ ಸಾಮಾನ್ಯವಾಗಿ ಕೇತು ಅಂದರೆ ಭಯಪಡುವಂಥ ವಿಚಾರ ಇರುತ್ತೆ. ಆದರೆ ಕೇತು ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವಿವಿಧ ಪೀಡೆಗಳಿಂದ ನಿವೃತ್ತಿ ಹೊಂದುತ್ತೀರಾ ಅಂತಲೇ ಹೇಳ್ಬೋದು. ಹಾಗೂ ವಿಶೇಷವಾದಂಥ ಲಾಭವನ್ನು ನೀವು ಪಡೆದುಕೊಳ್ಳೋದಕ್ಕೆ ಸಾಧ್ಯತೆಗಳಿದ್ದಾವೆ. ಈ ರಾಶಿನಲ್ಲಿ ಹುಟ್ಟಿರ್ತಕ್ಕಂಥ ಕೆಲವು ನಕ್ಷತ್ರಗಳಿರುತ್ತೆ. ಯಾಕಂದರೆ ಯಾವ ಪ್ರತಿಯೊಂದು ರಾಶಿಯಲ್ಲೂ ಮೂರು ಮೂರು ನಕ್ಷತ್ರಗಳು ಬರೋದ್ರಿಂದ ಸ್ವಲ್ಪ ಆ ಫಲಾಫಲಗಳಲ್ಲೂ ನಾವು ವ್ಯತ್ಯಾಸಗಳನ್ನು ನೋಡ್ಕೊಳ್ಬೋದು. ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿರ್ತೀರ ಅವರಿಗೆ ಹನ್ನೊಂದನೇ ತಾರೀಕಿನವರೆಗೂ ಶುಭದಾಯಕವಾಗಿ ಇರುತ್ತೆ. ಅಂದರೆ ನಾವು ರವಿಯಿಂದ ಅನಾನುಕೂಲ ಅಂತ ಹೇಳ್ತೀವಿ ಮೇಷರಾಶಿಯವರಿಗೆ, ಆದರೆ ಅಶ್ವಿನಿ ನಕ್ಷತ್ರದವರಿಗೆ ಹನ್ನೊಂದನೇ ತಾರೀಕಿನವರೆಗೂ ಶುಭದಾಯಕವಾಗೇ ಇರುತ್ತೆ, ತೊಂದರೆ ಇಲ್ಲ. ಹಾಗೆ ಹನ್ನೊಂದರಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ತಾವು ವಹಿಸಬೇಕಾಗತ್ತೆ. ನಂತರ ಇಪ್ಪತ್ತ್ನಾಲ್ಕರ ನಂತರ ತಿಂಗಳ ಕೊನೆಯವರೆಗೂ ಅನುಕೂಲಗಳಿದ್ದಾವೆ. ಅದೇ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಮೊದಲ ಹನ್ನೊಂದು ದಿನಗಳು ಸ್ವಲ್ಪ ವ್ಯತ್ಯಾಸ ಆಗುವಂಥ ಲಕ್ಷಣಗಳಿರುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನಂತರದ ದಿನಗಳು ನಿಮಗೆ ಅನುಕೂಲಕರವಾಗಿರುತ್ತೆ. ಹಾಗೆ ಕೃತಿಕಾ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಅವರಿಗೂ ಸಹ ಮೊದಲ ಒಂದು ಏನು ಒಂಬತ್ತು ದಿನಗಳು ಏನಿದ್ದಾವೆ ಅದು ಅತ್ಯಂತ ಸುಖಕರವಾಗಿದ್ದು, ನಂತರದ ದಿನಗಳು ಅಂದರೆ ಹದಿನೈದು ಇಪ್ಪತ್ತ ನಾಲ್ಕನೇ ತಾರೀಕಿನ ನಂತರ ನಿಮಗೆ ಸ್ವಲ್ಪ ಅನಾನುಕೂಲದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ.
ಹಾಗೆ ಕುಜಗ್ರಹವೂ ಸಹ ಸಂಚಾರ ಮಾಡ್ತಾ ಇರೋದ್ರಿಂದ ಹನ್ನೆರಡರಲ್ಲಿ ಅಂತ ಹೇಳಿದೆ. ಆದರೆ ಅಶ್ವಿನಿ ನಕ್ಷತ್ರದವರಿಗೆ ತುಂಬ ಶುಭ ಫಲಗಳನ್ನೇ ನೋಡ್ಬೋದು. ಅಂದರೆ ನೇತ್ರ ರೋಗಗಳಾಗಲಿ ಅಥವಾ ಉಷ್ಣ ಪ್ರಕೋಪಿತ ರಾಗಗಳು ರೋಗಗಳು ನಿಮ್ಮನ್ನು ಬಾಧಿಸೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಭರಣಿ ನಕ್ಷತ್ರದವರು ಹದಿನೈದನೇ ತಾರೀಕಿನ ನಂತರ ಉತ್ತಮವಾಗಿರುತ್ತೆ, ತೊಂದರೆ ಇಲ್ಲ. ಹಾಗೆ ಕೃತಿಕಾ ನಕ್ಷತ್ರ ಒಂದನೇ ಪಾದದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಮೊದಲ ಹದಿನೈದು ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಗುರುಬಲದಲ್ಲೂ ನಾವು ತೆಗೆದುಕೊಳ್ಳೋದಾದರೆ ಮೇಷರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಭರಣಿ ನಕ್ಷತ್ರದವರಿಗೆ ಅತ್ಯುತ್ತಮ ಅಂತ ಹೇಳ್ತೀವಿ. ಅಂದರೆ ಮೇಷರಾಶಿಯವರೆಗೂ ಅನುಕೂಲ ಇದೆ, ಮೇಷರಾಶಿಯ ಅಶ್ವಿನಿ ನಕ್ಷತ್ರದವ್ರಿಗೂ ಅನುಕೂಲ ಇದೆ. ಆದರೆ ಭರಣಿ ನಕ್ಷತ್ರದವರಿಗೆ ಕೆಲವೊಂದು ವಿಶೇಷವಾದಂಥ ಅನುಕೂಲಗಳು ಪ್ರಾಪ್ತಿಯಾಗೋದಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ಭರಣಿ ನಕ್ಷತ್ರದವರಿಗೆ ಶನಿಯಿಂದಲೂ ಸಹ ಸಾಕಷ್ಟು ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಒಟ್ಟಾರೆ ಈ ಮೇಷರಾಶಿಯಲ್ಲಿ ಯಾರು ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ನಾವು ಈ ತಿಂಗಳ ಭವಿಷ್ಯದ ಬಗ್ಗೆ ಗಮನ ಹರಿಸೋದಾದರೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅನಾನುಕೂಲವಿದೆ. ಉದ್ಯೋಗಸ್ಥರಿಗೆ, ವ್ಯಾಪಾರಸ್ಥರಿಗೆ ಅತ್ಯಂತ ಶುಭದಾಯಕ. ಯಾಕಂದರೆ ಶುಕ್ರಬಲ ಇದೆ, ಗುರುಬಲ ಇದೆ, ಶನಿ ಬಲ ಇದೆ. ಆದ್ದರಿಂದ ಹೆಚ್ಚಿನ ಶುಭ ಫಲಗಳನ್ನು ನೋಡುವಂಥ ಮಾಸ ಆಗಿರುತ್ತೆ ನಿಮಗೆ. ಹಾಗೆ ಇದು ವ್ಯಾಪಾರ ಆಯಿತು. ಇನ್ನು ನಿಮ್ಮ ವ್ಯಾಜ್ಯಗಳು ಇರ್ಬೋದು ಅಥವಾ ಭೂಮಿಗೆ ಸಂಬಂಧಿಸಿದ ಕೋರ್ಟು ಕಚೇರಿ ವ್ಯಾಜ್ಯಗಳಿರ್ಬೋದು. ಅದರಲ್ಲಿ ಭರಣಿ ನಕ್ಷತ್ರದವ್ರನ್ನ ಬಿಟ್ಟರೆ ಉಳಿದ ನಕ್ಷತ್ರದವರಿಗೆ ಅಷ್ಟೊಂದು ಅನುಕೂಲ ಆಗೋದಿಲ್ಲ. ಯಾಕಂದರೆ ಕುಜ ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅದರಲ್ಲಿ ನಿಮಗೆ ಮಿಶ್ರ ಫಲಗಳು ಸಂಭವಿಸ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಾ ಇದೆ. ಇದು ನಾವು ಗೋಚಾರ ಫಲ ಅಂತ ಹೇಳ್ತೇವೆ. ಅಂದರೆ ಗ್ರಹಗಳು ನಿಮ್ಮ ರಾಶಿಯಿಂದ ಯಾವ ಭಾಗದಲ್ಲಿ ಗ್ರಹಗಳ ಸಂಚಾರ ಮಾಡ್ತಾ ಇರೋದ್ರ ಮುಖಾಂತರ. ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ನೀವು ತಿಳಿದುಕೊಳ್ಬೇಕಾದ್ರೆ ನಿಮ್ಮ ನಿಮ್ಮ ರಾಶಿಗೆ ಈಗ ನಡೀತಾ ಇರ್ತಕ್ಕಂಥ ದಶಾಫಲಗಳನ್ನು ನೋಡಬೇಕಾಗತ್ತೆ. ಹಾಗೆ ಗ್ರಹಗಳ ಸ್ಥಿತಿಯಿಂದ ಇನ್ನೂ ಪೂರ್ಣ ಫಲವನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲಗಳು ಉಂಟಾಗುತ್ತೆ. ಹಾಗೆ ಮೇಷರಾಶಿಯವರಿಗೆ ನಾವು ವಿಶೇಷವಾದಂಥ ಅಂದರೆ ಶುಭ ದಿನಗಳು, ತಾರಾಬಲ ಚಂದ್ರಬಲವನ್ನು ಒಳಗೊಂಡಿರ್ತಕ್ಕಂಥ ದಿನಗಳನ್ನು ನೋಡೋದಾದರೆ ಅಶ್ವಿನಿ ನಕ್ಷತ್ರದವರಿಗೆ ಎರಡು, ಹನ್ನೆರಡು, ಹತ್ತೊಂಬತ್ತು ಮತ್ತು ಮೂವತ್ತನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಭರಣಿ ನಕ್ಷತ್ರದವರಿಗೆ ಇಪ್ಪತ್ತನೇ ದಿನಾಂಕ, ಹಾಗೆ ಕೃತಿಕಾ ನಕ್ಷತ್ರ ಒಂದನೇ ಪಾದದವರಿಗೆ ಮೂರು, ಹನ್ನೆರಡು, ಹತ್ತೊಂಬತ್ತು ಮತ್ತು ಮೂವತ್ತನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಅಶುಭ ದಿನಗಳು ಅಂತ ಹೇಳ್ತೀವಿ, ಅಂದರೆ ಚಂದ್ರಾಷ್ಟಮದ ದಿನಗಳು ಅಂಥೇಳಿ. ಅದು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ದಿನಾಂಕಗಳಂದು ನೀವು ಯಾವುದೇ ಒಂದು ಕಾರ್ಯಗಳನ್ನ ಮಾಡದೇ ಇರೋದು ಉತ್ತಮ ಅಂತ ಹೇಳ್ತೀವಿ. ಅದು ಅಶುಭ ದಿನ ಅಥವಾ ಚಂದ್ರಾಷ್ಟಮ ದಿನಗಳು ಅಂಥೇಳಿ ಹೇಳಲಾಗುತ್ತೆ.
ಹಾಗೆ ಈ ತಿಂಗಳಲ್ಲಿ ಕೆಲವೊಂದು ವಿಶೇಷಗಳನ್ನ ನೋಡೋದಾದರೆ ಒಂದನೇ ತಾರೀಕು ನಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಕಾರ್ಮಿಕ ದಿನಾಚರಣೆ, ಹತ್ತರಂದು ವಿಶೇಷವಾಗಿ ಬಸವೇಶ್ವರ ಜಯಂತಿ ಅಂತ ಹೇಳ್ತೇವೆ. ಅಕ್ಷಯ ತೃತೀಯ ಇರುವಂಥ ದಿವಸ. ಆ ದಿವಸ ಎಲ್ಲ ರಾಶಿಯವರು, ಎಲ್ಲ ನಕ್ಷತ್ರದವರು ಯಾವುದೇ ಶುಭ ಕಾರ್ಯಗಳನ್ನು ಆರಂಭ ಮಾಡಲಿಕ್ಕೆ ಶುಭಕಾರಕ ಅಂತ ಹೇಳ್ತೇವೆ. ಯಾಕಂದರೆ ಸಾಡೆ ತೀನ್ ಮುಹೂರ್ತದಲ್ಲಿ ಇದೂ ಸಹ ಒಂದಾಗಿರೋದ್ರಿಂದ ಬಸವೇಶ್ವರ ಜಯಂತಿ ಎಂದು ನಿಮ್ಮ ಯಾವುದಾದ್ರೂ ಒಂದು ಹೊಸ ಉದ್ಯೋಗ ಪ್ರಾರಂಭ ಮಾಡಬೇಕು ಅಂತ ಇದ್ದರೆ, ಅಥವಾ ವಿಶೇಷವಾದ ಮನೆ ಕಟ್ಟೋದು ಪ್ರಾರಂಭ ಮಾಡೋದಿರ್ಬೋದು, ಅಥವಾ ಯಾವುದಾದ್ರೂ ವ್ಯಾಪಾರಗಳು ಪ್ರಾರಂಭ ಇರ್ಬೋದು ಇದು, ಅಥವಾ ವಿವಾಹಕ್ಕೂ ಸಹ ಆ ದಿವಸ ಶುಭದಾಯಕವಾಗಿರುತ್ತೆ ಅಕ್ಷಯ ತೃತೀಯ ದಿವಸ. ಹಾಗೆ ಎಂಟನೇ ತಾರೀಕು ಅಮಾವಾಸ್ಯೆ ಇದೆ. ಇಪ್ಪತ್ತ್ಮೂರರಂದು ಬುದ್ಧ ಪೂರ್ಣಿಮಾ ಅಂತ ಹೇಳ್ತೇವೆ. ಹಾಗೂ ಇಪ್ಪತ್ತಾರು ಸಂಕಷ್ಟಹರ ಗಣಪತಿ ವ್ರತ ಇರುತ್ತೆ. ಇದು ಈ ತಿಂಗಳ ವಿಶೇಷವಾಗಿರುತ್ತೆ. ಹಾಗೆ ಪರಿಹಾರಗಳ ಕಡೆ ನಾವು ಗಮನ ಹರಿಸೋದಾದರೆ ಗುರುಬಲ, ಶನಿಬಲ ಮತ್ತು ಶುಕ್ರಬಲವನ್ನು ಹೊಂದಿರತಕ್ಕಂಥ ನಿಮಗೆ ರವಿಬಲ ಮತ್ತು ಕುಜನ ಬಲಗಳು ಇಲ್ಲದೇ ಇರೋದ್ರಿಂದ ಒಂದು ರುದ್ರಾಭಿಷೇಕ ಒಂದು ಸೋಮವಾರ ಶಿವಾಲಯದಲ್ಲಿ ಮಾಡಿಕೊಳ್ಳೋದು ಉತ್ತಮ ಅಂತ ಹೇಳ್ತೇವೆ. ಹಾಗೆ ಒಂದು ಪಂಚಾಮೃತ ಅಭಿಷೇಕ ಕುಜನ ಒಂದು ಪ್ರೀತ್ಯರ್ಥವಾಗಿ ಒಂದು ಮಂಗಳವಾರ ಶ್ರೀ ಸುಬ್ರಹ್ಮಣ್ಯರ ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ರಾಶ್ಯಾಧಿಪತಿಯಾದಂಥ ಕುಜನ ಮಂತ್ರ ಓಂ ಕುಂ ಕುಜಾಯ ನಮಃ ಇದನ್ನು ಪ್ರತಿದಿನ ನೀವು ನೂರ ಎಂಟು ಬಾರಿ ಜಪ ಮಾಡ್ತಾ ಬಂದರೆ ಆಗ್ತಕ್ಕಂಥ ಅಶುಭ ಫಲಗಳನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಒಟ್ಟಾರೆ ಮೇಷರಾಶಿಯವರಿಗೆ ನೋಡೋದಾದರೆ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ಶುಭದಾಯಕವಾದಂಥ ಮಾಸವಾಗಿರುತ್ತೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.